ಲಕ್ಷ್ಮಿ ಪೆಂಡೆಂಟು ಹಾಗೆ ಲಕ್ಷ್ಮಿ jumka ಎರಡು ಕೂಡ ಸೇಮ್ ಸೇಮ್ ಬಂದಿದೆ. ಮಲ್ಟಿ ಕಲರ್ ಅಲ್ಲಿ ಸಕ್ಕದಾಗಿ ಕಾಣಿಸಿದೆ. jumka ಅಂತೂ ಸೂಪರ್ ಆಗಿದೆ. ತುಂಬಾ ದಿನ ಆದ್ಮೇಲೆ ಸ್ಟಾಕ್ ಬಂದಿದ್ರು ಕೂಡ ತುಂಬಾ ಪ್ರೈಸ್ ಕಮ್ಮಿ ಆಗಿದೆ. ಇವತ್ತಿನ ವಿಡಿಯೋದಲ್ಲಿ ಸಾಕಷ್ಟು ಪ್ರೈಸ್ ಡೌನ್ ಆಗಿರೋದು ಆಫರ್ ಪ್ರೈಸಸ್ jewellery ನ ತೋರಿಸ್ತಿದ್ದೀನಿ, ಅದು ಕೂಡ ಮಿಸ್ ಮಾಡ್ಕೋಬೇಡಿ. ಅಷ್ಟಲಕ್ಷ್ಮಿ ಡಿಸೈನ್ ಬಂದಿರುವಂತಹ ಈ beeds mala ಸಕ್ಕತ್ತಾಗಿ ಬಂದಿದೆ, ತುಂಬಾ ಕ್ಯೂಟ್ ಆಗಿದೆ. ಈ ಒಂದು ಹವಳ ಸರಕ್ಕೆ ತುಂಬಾ ಜನ ವೇಟ್ ಮಾಡ್ತಾ ಇದ್ರಿ, ಜೊತೆಗೆ ಯಾವಾಗ ಬರುತ್ತೆ ಅಂತಾನು ಕೂಡ ಕೇಳ್ತಾ ಇದ್ರಿ. ಫೈನಲಿ ಸ್ಟಾಕ್ ಬಂದ.
ಹಾಯ್ ಎಲ್ರಿಗೂ, welcome back to my YouTube channel Adya jewellery vlog. Guys, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ beeds ಗುಂಡು ಮಾಲಾ ಸರಗಳೇನಿದ್ವು ಅಲ್ವಾ, ಸೆವೆನ್ ಫಿಫ್ಟಿ ರುಪೀಸ್ ಇಂದನೂ ಇದಾವೆ. ಹಾಗೆ ಇನ್ನೊಂದೇನಂದ್ರೆ ನೈನ್ ಫಿಫ್ಟಿ ರುಪೀಸ್ ಇದ್ದಂತಹ ಕೆಲವೊಂದು ಸರಗಳು ಪ್ರೈಸ್ ಕಮ್ಮಿ ಆಗಿದೆ. ಸೊ ಆಕ್ಚುಲಿ ನನಗೆ ಪ್ರೈಸ್ ಡೌನ್ ಆಗಿರೋದು ವಿಡಿಯೋ ಮಾಡಬೇಕು, ನಿಜವಾಗೂ ಖುಷಿ ಆಗುತ್ತೆ. Because ತುಂಬಾ ಜನ ಕೇಳ್ತಾ ಇರ್ತಾರೆ ಮ್ಯಾಮ್ ಕಮ್ಮಿ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಬಟ್ ನಮ್ದು ಆಲ್ರೆಡಿ ಹೋಲ್ಸೇಲ್ ಪ್ರೈಸ್ ಇರೋದ್ರಿಂದ ಮತ್ತೆ ಪ್ರೈಸ್ ಡೌನ್ ಮಾಡಕ್ ಆಗಿರೋದಿಲ್ಲ. ಹಾಗಾಗಿ ನಮ್ಮ ವೆಂಡರ್ಸ್ ಕಡೆನೇ ಪ್ರೈಸ್ ಡೌನ್ ಆದಾಗ ನಿಜವಾಗೂ ಖುಷಿ ಆಗುತ್ತೆ. ಓಕೆ, ನಮ್ಮ ಕಸ್ಟಮರ್ಸ್ಗೆ ಅದೇ ಕ್ವಾಲಿಟಿನ ಸ್ವಲ್ಪ ಕಮ್ಮಿ ಪ್ರೈಸ್ಗೆ ಕೊಡ್ಬೋದಲ್ವಾ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಇರೋದೆಲ್ಲ ಸ್ವಲ್ಪ ಕಮ್ಮಿ ಪ್ರೈಸ್ಗೆ. ಸೊ ಇವಾಗ ಏನು ಆಫರ್ ಪ್ರೈಸ್ ಇದೆ ಅದನ್ನ ತಗೊಂಬಿಡಿ, ಮತ್ತೆ ಕಮ್ಮಿ ಅಂದ್ರೆ ನಿಜವಾಗೂ ಬರೋದಿಲ್ಲ. ಅಂಡ್ ಯಾರೆಲ್ಲ ಶಾಪಿಗೆ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ನನ್ನ ಶಾಪ್ ಇದು ಮಾದನಾಯಕನಹಳ್ಳಿ, ಲಕ್ಷ್ಮೀಪುರ ಮೇನ್ ರೋಡ್, ಕೆನರಾ ಬ್ಯಾಂಕ್ ಪಕ್ಕದಲ್ಲೇ ನನ್ನ ಶಾಪ್ ಇದು. ನೀವು ಬಂದು ವಿಸಿಟ್ ಮಾಡಿ ಬೈ ಮಾಡ್ಬೋದು. ಹಾಗೆ ಆನ್ಲೈನ್ ಬುಕಿಂಗ್ ಮಾಡಬೇಕು ಅಂದ್ರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ. ಇಲ್ಲಿ ಕೆಳಗಡೆ ನಂಬರ್ ಬರ್ತಿದೆಯಲ್ಲ, ಇದು ನನ್ನ ವಾಟ್ಸ್ಆಪ್ ನಂಬರ್ ಆಗಿರುತ್ತೆ. ವಾಟ್ಸ್ಆಪ್ಗೆ ನೀವು ಮೆಸೇಜ್ ಮಾಡಿ ನಿಮ್ಮ ಒಂದು ಆರ್ಡರ್ನ ಕನ್ಫರ್ಮ್ ಮಾಡ್ಕೋಬಹುದು. ಹಾಗೆ ಎಕ್ಸಾಕ್ಟ್ ಶಾಪ್ ಲೊಕೇಶನ್ ಬೇಕು ಅಂದ್ರೆ ಇದೇ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿ ಲೊಕೇಶನ್ ನಾನು ಕಳಿಸ್ಕೊಡ್ತೀನಿ. ಸೊ ಇನ್ನು ಯಾಕೆ ವೇಟ್ ಮಾಡೋದು, ಬನ್ನಿ ಕಲೆಕ್ಷನ್ಸ್ ನೋಡೋಣ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಲೈಕ್ ಗೋಲ್ಡ್, ಇವಾಗ ಗೋಲ್ಡ್ ಪ್ರೈಸ್ ಎಲ್ಲ ಜಾಸ್ತಿ ಆಗ್ಬಿಡುದಲ್ವಾ, ಅದಕ್ಕೆ ನಾವು ಸೇಮ್ ಗೋಲ್ಡ್ ತರ jewellery ಕೊಡ್ತಾ ಇದೀವಿ. ಬೈ ಮಾಡೋದನ್ನ ಮಾತ್ರ ಮರಿಬೇಡಿ. ತುಂಬಾ ಚೆನ್ನಾಗಿದೆ ಅದು. ಆಕ್ಚುಲಿ ಫುಲ್ಲು gold polish ತರಾನೇ ಬರುತ್ತೆ. ಲಾಸ್ಟ್ ಅಲ್ಲಿ ಪಿಂಕ್ ಮತ್ತೆ ಗ್ರೀನ್ ಜೊತೆಗೆ ಗೋಲ್ಡ್ ಮಿಕ್ಸ್ ಸ್ಟೋನ್ಸ್ ಏನಿದೆ ಅದ್ ಬಂದ್ಬಿಟ್ಟು ನಿಮ್ಗೆ same as it is gold ತರನೇ ಒಂದು ಫೀಲ್ ಕೊಡುತ್ತೆ. ಇದ್ರ ಜೊತೆಗೆ ಬ್ಯಾಕ್ ಸೈಡ್ ನಿಮ್ಗೆ ಥ್ರೆಡ್ ಬರೋದಿಲ್ಲ, ಬದಲಾಗಿ ಈ ತರ ಚೈನ್ ಇನ್ನ ಎಕ್ಸ್ಟ್ರಾ ಲಿಂಕ್ ಇಷ್ಟುದ ಬರುತ್ತೆ. ನೀವು ಎಷ್ಟಕ್ಕೆ ಬೇಕಷ್ಟಕ್ಕೆ ಅಡ್ಜಸ್ಟ್ ಮಾಡ್ಕೋಬಹುದು. ಅಂಡ್ ಪ್ರೈಸ್ ಬಂದ್ಬಿಟ್ಟಿದ್ದು ಸೆವೆನ್ ಏಯ್ಟಿ ರುಪೀಸ್, ಏಳ್ನೂರ ಎಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಅದೇ ತರದಲ್ಲಿ ಸ್ವಲ್ಪ ಸಿಂಪಲ್ ಆಗಬೇಕು ನಮಗೆ, ಆ ಥರ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತ ಅಂದ್ರೆ, ಸೊ ಈ ಒಂದು ನೆಕ್ ಚೈನು ಇದು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಅಂಡ್ ಲಾಸ್ಟ್ ಅಲ್ಲಿ ಮಲ್ಟಿ ಕಲರ್ beeds ಬಂದಿದೆಯಲ್ಲ, ಇದಕ್ಕೆ ಇದೇ ಒಂದು ಪ್ಲಸ್ ಅಂತಾನೆ ಹೇಳ್ಬೋದು. Because ಅದು ತುಂಬಾ ಕ್ಯೂಟ್ ಆಗಿ ಕಾಣಿಸುತ್ತೆ, ರಿಯಲ್ ಗೋಲ್ಡ್ ಫೀಲ್ ಕೂಡ ಕೊಡುತ್ತೆ ನಿಮ್ಗೆ. ಅಂಡ್ ಎಲ್ಲಾ ಇಯರಿಂಗ್ಸ್ ಕೂಡ ಬ್ಯಾಕ್ ಸೈಡ್ ಪುಷ್ ಏನೇ ಬರೋದು, ಯಾವ್ದಕ್ಕೂ ಕೂಡ ಥ್ರೆಡ್ ಸಾರಿ ಥ್ರೆಡ್ ಅಲ್ಲ, ಅದು ಏನದು ತಿರ್ಪ ತರ ಬರೋದಿಲ್ಲ. ಅಂಡ್ ಇದು ಕೂಡ ಅಷ್ಟೇ ಬ್ಯಾಕ್ ಸೈಡ್ ಇಷ್ಟು one two three inches extra ಬರುತ್ತೆ. ಪ್ರೈಸ್ ಸಿಕ್ಸ್ ಏಯ್ಟಿ ರುಪೀಸ್, ಆರ್ನೂರ ಎಂಬತ್ತು ರೂಪಾಯಿ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಬ್ಯೂಟಿಫುಲ್ ಆಗಿರುವಂತ ಕೋರಲ್ ಡಿಸೈನ್ ಹವಳ ಅಂತ ಏನ್ ಹೇಳ್ತೀವಿ ಅದು, ಸೊ ಅದು ಹವಳ ಡಿಸೈನ್ ಇರುವಂತಹ ಇದು ಒಂದು, ಇದನ್ನು ಅಷ್ಟೇ ಸಕ್ಕದಾಗಿ ಬಂದಿದೆ. ಹವಳ ಡಿಸೈನ್ ತೋರಿಸಿ ನಾನು ಸುಮಾರು ತಿಂಗಳುಗಳೇ ಆಗೋಗ್ಬಿಡುದು, ಅವಾಗಿಂದ ರೀಸ್ಟಾಕ್ ಆಗೇ ಇರಲಿಲ್ಲ ತೋರ್ಸೋದಕ್ಕೆ, ಹಂಗಾಗಿ ತೋರಿಸಿರಲ್ಲ. ಬಟ್ ತುಂಬಾ ಜನ ಡಿಮ್ಯಾಂಡ್ ಮಾಡ್ತಾ ಇದ್ರಿ ಮ್ಯಾಮ್ ತರ್ಸ್ಕೊಡಿ ಹವಳ ಡಿಸೈನ್ ಬೇಕು ಅಂತ. ಸೊ ಎಸ್, ಫೈನಲಿ ಈಗ ಬಂದಿದೆ. ಅಂಡ್ ಬ್ಯಾಕ್ ಸೈಡ್ ಇವತ್ತಿನ ತೋರ್ಸೋದ್ರಲ್ಲಿ ಎಲ್ಲದಕ್ಕೂ ಕೂಡ ಅಷ್ಟೇ ಬ್ಯಾಕ್ ಸೈಡ್ ಈ ತರ ಚೈನೇ ಬರುತ್ತೆ. ಅಂಡ್ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ, ತ್ರಿಬಲ್ ನೈನ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಕ್ವಾಲಿಟಿ ವೈಸ್ ಸಕ್ಕದಾಗಿದೆ ಗೈಸ್ ನಿಜವಾಗ್ಲೂ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸೊ ನನ್ನ most favourite and cute elegant ಆಗಿರುವಂತಹ ಈ ಒಂದು ಮಲ್ಟಿ ಕಲರ್ ಪೆಂಡೆಂಟ್ ಇರೋ ಈ ಒಂದು ಲಕ್ಷ್ಮಿ beeds mala. ಇದಕ್ಕೆ ಇಯರಿಂಗ್ಸ್ ನಂಗೆ ತುಂಬಾ ಇಷ್ಟ, because ಆ ಪೆಂಡೆಂಟ್ ಸೇಮ್ ಅದೇ ಡಿಸೈನ್ ಲಕ್ಷ್ಮಿನ ಮಾಡ್ಬಿಟ್ಟು ಕೊಟ್ಟಿದ್ದಾರೆ. ಇವಾಗ ಎಲ್ಲದಕ್ಕೂ ಅದೇ ತರ ಇಲ್ವಲ್ಲ ಮೇಡಮ್ ಅಂತ ಕೇಳ್ಬೇಡಿ, ಅವ್ರು ಯಾವ್ದು ನಮ್ಗೆ ಪ್ರೊವೈಡ್ ಮಾಡಿರ್ತಾರೆ, ಸೊ ಆ ಒಂದು ಡಿಸೈನ್ ನಾವು ಸೇಲ್ ಮಾಡ್ತಾ ಇರ್ತೀವಿ. ಬಟ್ ಇದು ತುಂಬಾ ಚೆನ್ನಾಗಿದೆ ಆಕ್ಚುಲಿ. ಸೊ ಪ್ರೈಸ್ ಬಂದ್ಬಿಟ್ಟು seven eighty rupees free shipping ಆಗುತ್ತೆ. ಸಖತ್ತಾಗಿದೆ. ಬಟ್ ಇದ್ರಲ್ಲಿ ಏನು ಅಂದ್ರೆ ಸ್ಟಾಕ್ ಇದೆ ಒಂದು ಟೂ ಎಸ್ ಟೂ ಪೀಸಸ್ ಅಷ್ಟೇ ಅವೈಲೇಬಲ್ ಇದೆ. ಬೇಗ ಬೇಗ ಬುಕಿಂಗ್ ನ ಮಾಡ್ಕೊಳ್ಳಿ. ಅಂಡ್ ಕ್ಯೂಟ್ ಆಗಿರೋ ಒಂದು A D stone, pure A D stone jumka. ಇದು ಬಂದ್ಬಿಟ್ಟು ತುಂಬಾ ಜನ ಡಿಮ್ಯಾಂಡ್ ಮಾಡಿ ಕೇಳ್ತಿದ್ರಿ. ಇದು ಇವಾಗ ಬಂದಿರುವಂತಹ ಸ್ಟೆಪ್ jumka. ಇದು ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದು ಇವಾಗ ಮೂವಿಂಗ್ ಇದೆ. ಅದರಲ್ಲೂ ಕೂಡ ನಿಮ್ಗೆ ಪ್ಯೂರ್ ಏಡಿ ಸ್ಟೋನ್ ಅಲ್ಲಿ ನಾನು ನಿಮ್ಗೆ ತರಿಸಿ ಕೊಟ್ಟಿದ್ದೀನಿ. ಸೊ ಮಿಸ್ ಮಾಡ್ಕೊಳ್ಳೇಬೇಡಿ. ತುಂಬಾ ಲೆಂತ್ ಏನಿಲ್ಲ ಇದು ಗೈಸ್. ಆಕ್ಚುಲಿ ಒಂದು ಫೋರ್ ಫೈವ್ ಸ್ಟೆಪ್ಸ್ ಇದೆ. ಹಾಗೆ ತುಂಬಾ ವೇಟ್ಲೆಸ್ ಇದೆ. ತುಂಬಾ ವೇಟ್ ಇದೆಯೇನೋ, ಇಷ್ಟು ಉದ್ದ ಇದೆಯಲ್ಲ ಅಂತ ಖಂಡಿತವಾಗ್ಲೂ ಫುಲ್ ವೇಟ್ಲೆಸ್ ಇದೆ. ಪ್ರೈಸು ಐನೂರ ಇಪ್ಪತ್ತು ರೂಪಾಯಿ ಆಗುತ್ತೆ. Five twenty rupees free shipping ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸೊ ಇದು ಸ್ಮಾಲ್ ಬೀಡ್ಸ್. ನೀವು ಅವಾಗ ಏನ್ ನೋಡಿದ್ರಿ ಅಲ್ವಾ, ಸೊ ಅದು ದಪ್ಪ ದಪ್ಪ ಬೀಡ್ಸ್ ಇತ್ತು. ಇದು ಸ್ವಲ್ಪ ಸ್ಮಾಲ್ ಬೀಡ್ಸ್ ಅಲ್ಲಿ ಬರುತ್ತೆ. ಆಕ್ಚುಲಿ ನೀವು ಚೆಕ್ ಮಾಡ್ಬೋದು, ಇದ್ರ ಪ್ರೈಸು ಒಂಬೈನೂರ ಐವತ್ತು ರೂಪಾಯಿ ಇದ್ದಿದ್ದು, ಬಟ್ ಇವಾಗ ಪ್ರೈಸ್ ಡೌನ್ ಆಗಿದೆ, ಎಂಟ್ನೂರ ಮೂವತ್ತು ರೂಪಾಯಿ, eight thirty rupees free shipping ಆಗಿದೆ. ಸೊ ಪ್ರೈಸ್ ಕಮ್ಮಿ ಇದ್ದಾಗೆ ತಗೊಳ್ಳಿ, ಮತ್ತೆ ಸ್ಟಾಕ್ ಔಟ್ ಆಗಿ ಮತ್ತೆ ರೀಸ್ಟಾಕ್ ಆದಾಗ ಮ್ಯಾಮ್ ಆ ವಿಡಿಯೋದಲ್ಲಿ ನೀವು ಆ ಪ್ರೈಸ್ ಹಾಕಿದ್ರಿ, ಬಟ್ ನಮ್ಗೆ ಇವಾಗ ಈ ಪ್ರೈಸ್ ಹೇಳ್ತಾ ಇದ್ದೀರಾ ಅಂದ್ರೆ ಖಂಡಿತವಾಗೂ ನಾನು ಅದನ್ನ ಅಗ್ರಿ ಮಾಡಕ್ ಆಗೋದಿಲ್ಲ. Because price ಕಮ್ಮಿ ಇರುವಾಗ ನಾನು ಇಷ್ಟು ಒತ್ತಿ ಒತ್ತಿ ಹೇಳಿ ಬೈ ಮಾಡ್ಬಿಡಿ ಕಮ್ಮಿ ಇರುವಾಗ ಅಂತ ಹೇಳಿರ್ತೀನಿ. ಸೊ ಅದಾದ್ಮೇಲೆ ಮತ್ತೆ ನೀವು ನೋಡ್ತೀರಾ ಅಂದ್ರೆ ಆ ಪ್ರೈಸ್ ಸಿಗೋದಿಲ್ಲ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸೊ ಈ ಒಂದು ಮಲ್ಟಿ ಬೀಡ್ಸ್, ಎಸ್ ಇದನ್ನು ಕೂಡ ಅಷ್ಟೇ ಪ್ರೈಸ್ ಡೌನ್ ಆಗಿದೆ. ನೀವು ಚೆಕ್ ಮಾಡ್ಬೋದು. ನಾನು ಒಂಬೈನೂರ ಐವತ್ತು ರೂಪಾಯಿ ಇದನ್ನ ಸೇಲ್ ಮಾಡಿದ್ದು. ಇದೇ ತರ ಇನ್ನೊಂದು ಪ್ಯಾಟರ್ನ್ ಕೂಡ ಇದೆ, ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ. ಇದು ಬಂದ್ಬಿಟ್ಟು ಪ್ರೈಸು ನೈನ್ ಫಿಫ್ಟಿ ರುಪೀಸ್ ಇತ್ತು, ಬಟ್ ಇವಾಗ ಪ್ರೈಸು ಕಮ್ಮಿ ಆಗಿದೆ. ಸೊ ಕಮ್ಮಿ ಆಗಿದ್ಬಿಟ್ಟು ಎಂಟ್ನೂರ ಇಪ್ಪತ್ತು ರೂಪಾಯಿ, eight sorry eight twenty rupees. ಇವತ್ತು ಯಾಕೋ ನಂಗೆ ಸರಿಯಾಗಿ ವಾಯ್ಸ್ ಕೊಡಕ್ಕೆ ಆಗ್ತಾ ಇಲ್ಲ. ಸೊ ತುಂಬಾ ಸ್ಟಕ್ ಆದ ತರ ಅನ್ಸ್ತದೆ ವಾಯ್ಸು. ಮೇ ಬಿ ನನ್ಗೆ ಇನ್ನೊಂದ್ ಸ್ವಲ್ಪ ಕ್ಯೂರ್ ಆಗಿಲ್ಲ, ಕೆಮ್ಮು ಬರ್ತಾ ಇದ್ದಿದ್ದು ಹಂಗಾಗಿ ಅಂತ ಅನ್ಕೋತೀನಿ. ಸೊ ತುಂಬಾ ಚೆನ್ನಾಗಿದೆ. ಅಂಡ್ ಇದೇ ತರದಲ್ಲಿ ನಿಮ್ಗೆ ಇನ್ನೊಂದು ಕೂಡ ಪೆಂಡೆಂಟ್ ಸಿಗುತ್ತೆ. ಸೊ ಅದೇ ಇದು ಪೆಂಡೆಂಟ್ ತುಂಬಾ ಚೆನ್ನಾಗಿದೆ. ಎರಡೂನು ಕೂಡ ಅಷ್ಟೇ ಗೈಸ್, ಅದು ಇದು ಎರಡು ಕೂಡ ಸೇಮ್. ಎಂಟ್ನೂರ ಇಪ್ಪತ್ತು ರೂಪಾಯಿ, ಏಟ್ ಟ್ವೆಂಟಿ ರುಪೀಸ್ಗೆ ಸೇಮ್ ಡಿಸೈನ್ ಸಿಗ್ತಾ ಇದೆ. ಸೊ ಇದ್ರೊಳಗೆ jumka ಮತ್ತೆ ಬೀಡ್ಸ್ ಎಲ್ಲ ಸೇಮ್ ಬರುತ್ತೆ. ಪೆಂಡೆಂಟ್ ಒಂದ್ ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ. ನಿಮ್ಗೆ ಯಾವ ಪೆಂಡೆಂಟ್ ಬೇಕು, ನಿಮ್ಗೆ ಯಾವ್ದು ತುಂಬಾ ಲೈಕ್ ಆಗುತ್ತೆ ನೋಡ್ಬಿಟ್ಟು ನೀವು ಆ ಒಂದು ಪೆಂಡೆಂಟ್ ನ ಬೈ ಮಾಡಬಹುದು. ತುಂಬಾ ಎಲಿಗೆಂಟ್ ಆಗಿದೆ ಅದು, ತುಂಬಾ ಹೆವಿ ಆ ತರ ಎಲ್ಲ ಅನ್ಸಲ್ಲ. ಲುಕ್ ವೈಸ್ ಕೂಡ ತುಂಬಾ ಚೆನ್ನಾಗಿದೆ. ಮಲ್ಟಿ ಕಲರ್ ಗ್ರೀನ್ ಮತ್ತೆ ಗೋಲ್ಡ್ ಎರಡು ಮಿಕ್ಸ್ ಇದೆಯಲ್ಲ, ತುಂಬಾ ಹೈಲೈಟ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸಿದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಫುಲ್ ಟೆಂಪಲ್ ಡಿಸೈನ್ ಅಲ್ಲಿ three D jhumka, sorry three D pendant ಬರುತ್ತೆ ಇದರಲ್ಲಿ. Lakshmi pendant, but three D ಅಲ್ಲಿ ಬರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಟೆಂಪಲ್ ಡಿಸೈನ್ ಸಕ್ಕತ್ತಾಗಿದೆ ಗೈಸ್ ಇದಂತೂ. ಇದು ಸುಮಾರು ದಿವಸ ಆದ್ಮೇಲೆ ರಿಸ್ಟಾಕ್ ಮಾಡ್ಸಿದೀವಿ ನಾವು. ಆಲ್ಮೋಸ್ಟ್ ಗ್ರೀನ್ beeds ಇಯರಿಂಗ್ಸ್ ಒಂದೇ ತರದಲ್ಲೇ ಬಂದಿದೆ ಇವತ್ತು. ಗೋಲ್ಡ್ ಮಾತ್ರ ಸಪರೇಟ್ ಬಂದಿದೆ ಅಷ್ಟೇ, ಗ್ರೀನ್ ಎಲ್ಲದಕ್ಕೂ ಸೇಮ್ ಬಂದಿದೆ. ಪ್ರೈಸ್ ಬಂದ್ಬಿಟ್ಟು ಒಂಬೈನೂರ ಐವತ್ತು ರೂಪಾಯಿ, nine fifty rupees free shipping ಆಗುತ್ತೆ. ಸೊ ತುಂಬಾ ಚೆನ್ನಾಗಿದೆ, ಮಿಸ್ ಮಾಡ್ಕೋಬೇಡಿ. ವಿಡಿಯೋಗೆ ಇನ್ನೂ ಯಾರೆಲ್ಲ ಲೈಕ್ ಮಾಡಿಲ್ಲ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ಗೈಸ್. ಇಷ್ಟೊಂದು ಕಷ್ಟಪಟ್ಟು ಒಳ್ಳೊಳ್ಳೆ ಕಲೆಕ್ಷನ್ಸ್ ಎಲ್ಲ ತೋರಿಸ್ತೀನಿ, ಸೊ ಪ್ಲೀಸ್ ಲೈಕ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು ಅಷ್ಟಲಕ್ಷ್ಮಿ ಸರ.
ತುಂಬಾ ದಿವಸದಿಂದ ಕಾಯ್ತಾ ಇದ್ದೆ ಗೈಸ್, ಇದು ಸ್ಟಾಕ್ ಬರ್ಲಿ ಬರ್ಲಿ, ನಿಮ್ ಕಸ್ಟಮರ್ಸಿಗೆ ತೋರಿಸ್ಬೇಕು, ತುಂಬಾ ಜನ ಆ, ಇಷ್ಟಪಡ್ತಾರೆ ಇದನ್ನ ಅಂತ ಹೇಳ್ಬಿಟ್ಟು. ಸಕ್ಕತ್ತಾಗಿದೆ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ಇದನ್ನ ನಾನು ಆಲ್ರೆಡಿ ತರಿಸಿ ನಾನು ಸೇಲ್ ಮಾಡಿದ್ದೆ. ಎಲ್ಲಿ ಅಂತ ಅಂದ್ರೆ ಶಾಪಲ್ಲಿ ಮಾತ್ರ. ನಂಗೆ ಆನ್ಲೈನ್ ಹಾಕೋ ಅಷ್ಟಲ್ಲೇ ಸೋಲ್ಡ್ ಔಟ್ ಆಗೋಗ್ಬಿಟ್ಟಿತ್ತು. ಸೊ ಇದ್ರದ್ದು nine fifty rupees regular price, but ಇದು ಪ್ರೈಸ್ ಕಮ್ಮಿ ಆಗಿದೆ ಗೈಸ್. ಎಸ್ ಗೈಸ್, ಜಸ್ಟ್ ಎಂಟ್ನೂರ ಅರವತ್ತು ರೂಪಾಯಿ, ಏಟ್ ಸಿಕ್ಸ್ಟಿ ರುಪೀಸ್ಗೆ ಈ ಒಂದು ಹಾರನ ಕೊಡ್ತಾ ಇದೀವಿ. ಸೊ ಮಿಸ್ ಮಾಡ್ಕೊಬಿಡಿ, ಆಕ್ಚುಲ್ ತುಂಬಾ ಕಮ್ಮಿ price. And next gold replica ಸರ. ಅದೆಷ್ಟು ಜನ ಕೇಳ್ಬಿಟ್ಟಿದ್ರು ನಮ್ಗೆ ಇದನ್ನ ಸ್ಟಾಕ್ ತರ್ಸ್ಕೊಡಿ ತರ್ಸ್ಕೊಡಿ ಅಂತ ಹೇಳ್ಬಿಟ್ಟು. ಫೈನಲಿ ಇವಾಗ ಸ್ಟಾಕು ಬಂದಿದೆ. ಸ್ಟಾಕ್ ಬಂದಾಗ ತಗೊಂಬಿಡಿ. ಆಮೇಲೆ ಖಾಲಿ ಆದ್ಮೇಲೆ ಮೇಡಮ್ ಯಾವ್ದು ಕೇಳೋರು ಖಾಲಿ ಅಂತ ಹೇಳ್ತಿರಲ್ಲ ಅಂತ ಹೇಳ್ಬಿಡಿ. ಎಲ್ಲದಕ್ಕೂ ನೋಡಿ ಈ ತರ ಬ್ಯಾಕ್ ಚೈನ್ಸ್ ಬರ್ತದೆ. ನಾನು ಎಲ್ಲದ್ರಲ್ಲೂ ಬ್ಯಾಕ್ ಚೈನ್ಸ್ ನ ತೋರಿಸಿದೀನಿ, ಎಷ್ಟು ಲೆಂತ್ ಬರುತ್ತೆ ಅಂತ ಎಲ್ಲ ಹೇಳ್ಬಿಟ್ಟು. ಇದು ಗೋಲ್ಡ್ ರೆಪ್ಲಿಕಾ ಪಾಲಿಶ್ ಬರುತ್ತೆ ಲಕ್ಷ್ಮಿದು, ಸಖತ್ತಾಗಿದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ನೈನ್ ಫಿಫ್ಟಿ ರುಪೀಸ್, ಒಂಬೈನೂರ ಐವತ್ತು ರೂಪಾಯಿ ಆಗುತ್ತೆ. ಆ ಸಖತ್ತಾಗಿದೆ ಇದನ್ನು ಕೂಡ ಅಷ್ಟೇ. ಹಾಗೇನೆ ಬೀಡ್ಸ್ ಎಲ್ಲ ಬಂದ್ಬಿಟ್ಟು ಟೂ ಲೇಯರ್ ಅಲ್ಲಿ ಬರುತ್ತೆ, ಸಾರಿ ಟೂ ಡಿಫ್ರೆಂಟ್ ಬೀಡ್ಸ್ ಬರುತ್ತೆ, ಒಂದು ಸ್ಮಾಲ್ ಒಂದು ಮತ್ತೆ ಇನ್ನೊಂದು ಬಿಗ್ ಸೈಜ್ ಅಲ್ಲಿ ಬರುತ್ತೆ. And next one more beautiful ಆಗಿರುವಂತ ಗಜಲಕ್ಷ್ಮಿ ಇರೋ ಆ, ಈ ಒಂದು ಪೆಂಡೆಂಟು ಇದು ತುಂಬಾ ಚೆನ್ನಾಗಿದೆ, ಸಕ್ಕತ್ತಾಗಿದೆ ನಿಜವಾಗ್ಲೂ. ನಿಮ್ದು ಸ್ಟೋನ್ಸ್ ಬಂದ್ಬಿಟ್ಟು ನಿಮ್ಗೆ ಅದು ಸಿ ಝೆಡ್ ಸ್ಟೋನ್ಸ್ ಬರುತ್ತೆ, not pure A D stone ಅಂತ. ಕಲರ್ ಹೋಗ್ಬಿಡುತ್ತೆ ಮ್ಯಾಮ್ ಇದು ಪ್ಯೂರ್ ಏಡಿ ಸ್ಟೋನ್ ಇಲ್ಲ ಅಂತ ಅಂದ್ರೆ ಹೆಂಗಿದು ಅಂತ ಕೇಳ್ತೀರಾ. ಅದು ಕಲರ್ ಹೋಗೋದಿಲ್ಲ, ಬಟ್ ಅದ್ರದ್ರ ಕ್ವಾಲಿಟಿ ಅದಕ್ಕಿರುತ್ತೆ. ಇವಾಗ ಚಿನ್ನದಲ್ಲೂ ಕೂಡ twenty four carat carat twenty two carat eighteen carat ಈ ತರ ಇರುತ್ತಲ್ಲ, ಬಟ್ ಚಿನ್ನ ಚಿನ್ನನೇ ಅಲ್ವಾ, ಇದು ಅದೇ ತರನೇ. ಬಟ್ ಸಿಜೆಡ್ ಸ್ಟೋನು ಪ್ರೈಸು ಒಂಬೈನೂರ ಐವತ್ತು ರೂಪಾಯಿ ಆಗುತ್ತೆ. ಅಂಡ್ ನೆಕ್ಸ್ಟ್ ಸಕ್ಕತ್ತಾಗಿರೋದು ಇದು ಗಜಲಕ್ಷ್ಮಿ ಪೆಂಡೆಂಟ್ ಇರುವಂತದ್ದು, ಮಿಸ್ ಮಾಡ್ಕೊಬಿಡಿ. ಸೊ ಇವತ್ತಿನ ಕಲೆಕ್ಷನ್ಸ್ ಇಲ್ಲಿಗೆ ಸಾಕು.
ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? I hope ನಿಮ್ಗೆಲ್ಲರೂ ಕೂಡ ಕಲೆಕ್ಷನ್ಸ್ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇದೇ ತರ ಹೆಚ್ಚು ಕಲೆಕ್ಷನ್ಸ್ಗೋಸ್ಕರ Adya jewelleryನ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗ್ತಾ ಹೊಸ ಕಲೆಕ್ಷನ್ ಜೊತೆ. ಬಾಯ್.